ಹಾಯ್ ಎಲ್ರಿಗೂ ನಮಸ್ಕಾರ. ನಿನಾದನ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡದೇ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಇಷ್ಟ ಆದರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ.
ಸಂಚಿಕೆಯ ಆರಂಭದಲ್ಲಿ ವೇದ, ವಿಕ್ರಮ್ ಹಾಗೆ ಸತ್ಯಮೂರ್ತಿಗಳು ಮತ್ತು ಮೇಷ್ಟ್ರು ಎಲ್ಲರೂ ಕೂಡ ಸ್ಟೇಷನಲ್ಲಿ ಇರ್ತಾರೆ. ಸತ್ಯಮೂರ್ತಿಗಳು ಮೇಷ್ಟ್ರ ಹತ್ರ ಹೇಳ್ತಾರೆ, ವೇದನ ನಿಮ್ಮ ಮನೆಗೆ ಕರ್ಕೊಂಡು ಹೋಗೋದಾದರೆ ಕರ್ಕೊಂಡೋಗಿ, ಅದು ಬಿಟ್ಟು ವಿಕ್ರಮ್ ಇಲ್ಲಿ ಎಲ್ಲ ಕಡೆ ವೇದನ ಜೊತೆ ಸುತ್ತಾಡೋದು ನನಗೆ ಇಷ್ಟ ಆಗೋದಿಲ್ಲ. ವಿಕ್ರಮ್ನ ಏನು ಅಂತ ಹೇಳಿ ಒಂದು ಮಾತು ಕೇಳಿ ನನಗೆ ಹೇಳಿ ಅಂತ ಹೇಳಿದಾಗ ಮೇಷ್ಟ್ರು ವಿಕ್ರಮ್ನ ಹತ್ರ ಕೇಳ್ತಾರೆ, ಸತ್ಯಮೂರ್ತಿಗಳು ವೇದನ ನಮ್ಮ ಮನೆಗೆ ಕರ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ, ಇದಕ್ಕೆ ನಿನ್ನ ಒಪ್ಪಿಗೆ ಇದೆಯಾ, ಏನು ಮಾಡ್ತೀಯಾ ಅಂತ ಕೇಳಿದಾಗ ವಿಕ್ರಮ್ಗೆ ತುಂಬ ಖುಷಿಯಾಗುತ್ತೆ. ಆದರೆ ಅಮ್ಮನಿಗೆ ಕೊಟ್ಟ ಮಾತು ನೆನಪಾಗಿ, ಇಲ್ಲ ಅಪ್ಪ, ನಾನು ವೇದನ ಕರ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ, ನಾನು ಅಮ್ಮನಿಗೆ ಮಾತು ಕೊಟ್ಟಿದ್ದೀನಿ ಅಂತ ಹೇಳಿದಾಗ ಮೇಷ್ಟ್ರು ಹೇಳ್ತಾರೆ, ಸರಿಯಾಗಿ ಯೋಚನೆ ಮಾಡು ವಿಕ್ರಮ್, ಈ ಅವಕಾಶ ನಿನಗೆ ಮತ್ತೆ ಬರುವುದಿಲ್ಲ. ವೇದನ ಕ ನಮ್ಮನೆಗೆ ಕರ್ಕೊಂಡು ಹೋಗುವ ಸ ವೇ ಅಮ್ಮನ ಜೊತೆ ನೆಕ್ಸ್ಟ್ ನಾವು ಎಲ್ಲರೂ ಸೇರಿ ಮಾತನಾಡುವ ಅಂತ ಹೇಳಿದ್ರು ಸಹಿತ ವಿಕ್ರಮ್ ಹೇಳ್ತಾನೆ, ಇಲ್ಲಪ್ಪ, ನನಗೂ ವೇದಗೂ ಇರುವುದು ಬರೀ ಸ್ನೇಹ ಮಾತ್ರ ಅಂತ ಹೇಳಿ ಸುಮ್ಮನಾದಾಗ ಮೇಷ್ಟ್ರು ಹೇಳ್ತಾರೆ, ಹೌದಾ ವಿಕ್ರಮ್, ನಿಜವಾಗ್ಲೂ ನಿನಗೂ ಮತ್ತೆ ವೇದಗೂ ಯಾವ ಫೀಲಿಂಗ್ಸು ಇಲ್ವಾ ಅಂತ ಹೇಳಿದಾಗ ವಿಕ್ರಮ್ ಸುಮ್ಮನೆ ಆಗ್ತಾನೆ.
ಸಹಿತ
ನಂತರ ಮೇಷ್ಟ್ರು ಸತ್ಯಮೂರ್ತಿಗಳ ಹತ್ರ ಹೋಗಿ, ವೇದನ ವಿಕ್ರಮ್ ನಮ್ಮ ಮನೆಗೆ ಕರ್ಕೊಂಡು ಬರುದಿಲ್ವಂತೆ, ನೀವು ವೇದನ ನಿಮ್ಮ ಮನೆಗೆ ಕರ್ಕೊಂಡು ಹೋಗಿ ಅಂತ ಹೇಳಿದಾಗ ಸತ್ಯಮೂರ್ತಿಗಳು ಹೇಳ್ತಾರೆ, ಮತ್ತೇಕೆ ನೀನು ನನ್ನ ಮಗಳ ಜೊತೆ ಸುತ್ತಾಡಿದ್ದು, ಇದೆಲ್ಲ ತಪ್ಪು ಅಂತ ನಿನಗೆ ಗೊತ್ತಿಲ್ವ ಅಂತ ಹೇಳಿದಾಗ ಮೇಷ್ಟ್ರು ಸತ್ಯಮೂರ್ತಿಗಳ ಹತ್ರ ಹೇಳ್ತಾರೆ, ಇನ್ಮೇಲೆ ಈ ರೀತಿ ಆಗದಂತೆ ನಾನು ನೋಡ್ಕೊಳ್ತೀನಿ, ವಿಕ್ರಮ್ ಇನ್ಮೇಲೆ ವೇದನ ಮೀಟ್ ಮಾಡಲಿಕ್ಕೆ ಬರುವುದಿಲ್ಲ, ಇದ್ರ ಬಗ್ಗೆ ನೀವು ಯಾವ ಟೆನ್ಷನ್ ಇಟ್ಕೊಳ್ಳೋದು ಬೇಡ, ನೀವು ಆರಾಮಾಗಿ ವೇದನ ನಿಮ್ಮ ಮನೆಗೆ ಕರ್ಕೊಂಡು ಹೋಗಿ ಅಂತ ಹೇಳಿದಾಗ ಸತ್ಯಮೂರ್ತಿಗಳು ವೇದನ ಕರ್ಕೊಂಡು ಅಲ್ಲಿಂದ ಹೊರಡ್ತಾರೆ.
ಹೋಗಿ ಆಡಿದ್ದು
ಆವಾಗ ವೇದ ವಿಕ್ರಮ್ನೇ ನೋಡ್ತಾ, ಬರ್ತೀನಿ ಗುಂಡ ಅಂತ ಹೇಳಿ, thank you ಮಾವ, ನನ್ನನ್ನು ಇಲ್ಲಿಂದ ಕಾಪಾಡಿದ್ದಕ್ಕೆ ತುಂಬ ಧನ್ಯವಾದಗಳು ಅಂತ ಹೇಳಿ ವೇದನ ಕೂಡ ಅಲ್ಲಿಂದ ಹೊರಡ್ತಾಳೆ.
ಅಲ್ಲಿಂದ ಹೊರಡ್ತಾಳೆ.
ನಂತರ ವಿಕ್ರಮ್ ಮತ್ತೆ ಮೇಷ್ಟ್ರು ಹಾಸ್ಪಿಟಲ್ಗೆ ಹೋಗ್ತಾರೆ. ಆವಾಗ ಡಾಕ್ಟರ್ ಹೇಳ್ತಾರೆ, ಪೇಷಂಟ್ ಪ್ರಾಣಾಪಾಯದಿಂದ ಕಾಪಾಡಿದ್ದಾರೆ ಅಂತ ಹೇಳಿದಾಗ ಎಲ್ರಿಗೂ ತುಂಬಾನೇ ಖುಷಿಯಾಗುತ್ತೆ.
ಖುಷಿ ಆಗುತ್ತೆ.
ಆವಾಗ ಜಯಮ್ಮ ಹೇಳ್ತಾರೆ, ಡಾಕ್ಟರ್ ಅವಳಿಗೆ ಇವಾಗ ಯಾವ ಸಮಸ್ಯೆನೂ ಇಲ್ಲ ತಾನೆ, ಅವಳದ್ದು ಇನ್ನು ಮೂರು ದಿನದಲ್ಲಿ ಮದುವೆ ಇದೆ, ಹಾಗಾಗಿ ಮದುವೆಗೆ ಯಾವ ಸಮಸ್ಯೆನೂ ಆಗುವುದಿಲ್ಲ ತಾನೆ, ಯಾವಾಗ ಅವಳನ್ನ ಡಿಸ್ಚಾರ್ಜ್ ಮಾಡ್ತೀರಾ ಅಂತ ಹೇಳಿದಾಗ ಡಾಕ್ಟರ್ ಹೇಳ್ತಾರೆ, ಇಲ್ಲ, ಮದುವೆಗೆ ಯಾವ ಸಮಸ್ಯೆನೂ ಇಲ್ಲ, ಇನ್ನು ಟೂ ಅವರ್ಸ್ ಅವಳನ್ನ ಅಬ್ಸರ್ವೇಷನಲ್ಲಿ ಇಡ್ತೀವಿ, ಆ ನಂತರ ಅವಳನ್ನ ಡಿಸ್ಚಾರ್ಜ್ ಮಾಡ್ಬೋದು ಅಂತ ಹೇಳಿದಾಗ ಎಲ್ರಿಗೂ ತುಂಬಾನೇ ಖುಷಿಯಾಗಿ ಸಾಕ್ಷಿನ ನೋಡ್ಲಿಕ್ಕೆ ಹೋಗ್ತಾರೆ.
ಇಲ್ಲ ಹೋಗ್ತಾರೆ.
ನಂತರ ಸಾಕ್ಷಿ ಎಲ್ರನ್ನ ನೋಡಿ ಮತ್ತೆ ನಾಟಕ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡಿ ಅಳ್ತಾಳೆ. ಆವಾಗ ಮಾವ ಹೇಳ್ತಾರೆ, ಯಾಕಮ್ಮ ಸಾಕ್ಷಿ ಏನಾಯ್ತು, ಅಳ್ಬೇಡ, ಇನ್ಮೇಲೆ ವೇದನ ನೋಡ್ಲಿಕ್ಕೆ ವಿಕ್ರಮ್ ಹೋಗುದಿಲ್ಲ, ವಿಕ್ರಮ್ ಏನಿದ್ರು ಇನ್ಮೇಲೆ ನಿನ್ನವನೇ, ವಿಕ್ರಮ್ ನಿನಗೆ ತಾಳಿ ಕಟ್ಟೆ ಕಟ್ತಾನೆ ಅಂತ ಹೇಳಿದಾಗ ಸಾಕ್ಷಿಗೆ ಖುಷಿಯಾಗಿ ಮನ್ಸಲ್ಲೇ ಹೇಳ್ತಾಳೆ, ಕಟ್ಟಲೇಬೇಕು, ಪ್ರೀತಮ್ ಸರ್ ಪ್ಲ್ಯಾನ್ ಅಂತ ಹೇಳಿದ್ರೆ ಸುಮ್ಮನೆನಾ, thank you sir, ಇದರಿಂದ ನನಗೂ ಹೆಲ್ಪ್ ಆಯಿತು, ನನಗೂ ವಿಕ್ರಮ್ ಸಿಗ್ದ ಹಾಗೆ ನಿಮಗೂ ಇದರಿಂದ ಹೆಲ್ಪ್ ಆಯಿತು, ನಿಮಗೂ ವೇದ ಸಿಗ್ತಾಳೆ ಅಂತ ಹೇಳಿ ಮನ್ಸಲ್ಲೇ ಅಂದ್ಕೊಳ್ತಾಳೆ.
ಯಾಗಿ ಕೊಳ್ತಾಳೆ.
ನಂತರ ಮೇಷ್ಟ್ರಿಗೆ ಅಳ್ತಾ thank you ಮಾವ ಅಂತ ಹೇಳಿ ಮತ್ತೆ ಅಳ್ತಾಳೆ. ಆವಾಗ ಸ- ಶೈಲು ವಿಕ್ರಮ್ನ ಹತ್ರ ಹೇಳ್ತಾಳೆ, ವಿಕ್ರಮ್ ಅಲ್ಲಿ ನೋಡು, ಅವಳು ಎಚ್ಚರ ಆದಾಗಿನಿಂದ ಇದೇ ರೀತಿ ಅಳ್ತಿದ್ದಾಳೆ, ನೀನೇ ಅವಳಿಗೆ ಸಮಾಧಾನ ಮಾಡು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಹೇಗಿದ್ದೀಯಾ ಅಂತ ಕೇಳಿದಾಗ ಸಾಕ್ಷಿ ಓಕೆ ಅಂತ ಹೇಳಿ ತಲೆಯನ್ನು ಅಲ್ಗಾಡಿಸ್ತಾಳೆ.
ತಾಳೆ.
ನಂತರ ಶೈಲುಗೆ ಅಮ್ಮನ ಮನೆಯಿಂದ ಕಾಲ್ ಬರುತ್ತೆ. ಅಮ್ಮನಿಗೆ ಆರಾಮಿಲ್ಲ ಅಂತ ಹೇಳಿ ಹೇಳಿದಾಗ ಶೈಲು ಜಯಮ್ಮನ ಹತ್ರ ಹೋಗಿ, ಅತ್ತೆ ನನ್ನ ಅಮ್ಮನಿಗೆ ಆರಾಮಿಲ್ವಂತೆ, ನನಗೆ ಅಲ್ಲಿಗೆ ಬರ್ಲಿಕ್ಕೆ ಹೇಳಿದ್ದಾರೆ, ಆದರೆ ನಾನೇನು ಮಾಡೋದು, ಇಲ್ಲಿ ವಿಕ್ರಮ್ಗೆ ಮದುವೆ ತಯಾರಿ ಮಾಡಬೇಕಲ್ಲ ಅಂತ ಹೇಳಿದಾಗ ಜಯಮ್ಮ ಹೇಳ್ತಾರೆ, ಪರವಾಗಿಲ್ಲ, ನೀನು ನಿಮ್ಮ ಮನೆಗೆ ಹೋಗು, ಅಮ್ಮನಿಗೆ ಹೆಲ್ಪ್ ಮಾಡು, ನಾನಿಲ್ಲಿ ನೋಡ್ಕೊಳ್ತೀನಿ ಅಂತ ಹೇಳಿದಾಗ ಶೈಲು ಸರಿ ಅತ್ತೆ ಅಂತ ಹೇಳಿ ಹೊರಡ್ತಾಳೆ.
ಹೇಳಿ
ನಂತರ ಜಯಮ್ಮ ಸಾಕ್ಷಿ ಹತ್ರ ಹೇಳ್ತಾರೆ, ಸಾಕ್ಷಿ ನೀನೇನು ಭಯ ಪಡಬೇಡ, ವಿಕ್ರಮ್ ನನಗೆ ಮಾತು ಕೊಟ್ಟಿದ್ದಾನೆ ನಿನ್ನ ಮದುವೆ ಆಗ್ತೀನಿ ಅಂತ, ಹಾಗಾಗಿ ನೀನು ಏನು ಯೋಚನೆ ಮಾಡಬೇಡ, ಇನ್ ಇನ್ಮೇಲೆ ಈ ರೀತಿ ಯಾವುದು ತಪ್ಪು ನಿರ್ಧಾರನ ತಗೊಳ್ಬೇಡ ಅಂತ ಹೇಳಿ ಸಾಕ್ಷಿ ಅಮ್ಮ ಅಪ್ಪನಿಗೂ ನಾವಿನ್ನೂ ಬರ್ತೀವಿ, ನೀವು ಸಾಕ್ಷಿನ ಆರಾಮಾಗಿ ಡಿಸ್ಚಾರ್ಜ್ ಮಾಡಿಕೊಂಡು ಮನೆಗೆ ಬನ್ನಿ, ನಾವು ಮದುವೆ ತಯಾರಿನ ನಾನು ಮಾಡಬೇಕು ಅಂತ ಹೇಳಿ ಜಯಮ್ಮ ಮತ್ತು ಜಗನ್ನಾಥ್ ಮೇಷ್ಟ್ರು ವಿಕ್ರಮ್ ಎಲ್ಲರೂ ಅಲ್ಲಿಂದ ಹೊರಡ್ತಾರೆ.
ಹೇಳಿ ಹೊರಡ್ತಾರೆ.
ಈ ಕಡೆ ವೇದ ಮತ್ತು ಸತ್ಯಮೂರ್ತಿಗಳು ವೇದನ ಮನೆಗೆ ಹೋಗ್ತಾರೆ. ಆವಾಗ ಸತ್ಯಮೂರ್ತಿಗಳು ಅಂಬುಜ ಅವರ ಹತ್ರ ಹೇಳ್ತಾರೆ, ಅಂಬುಜ ಒಂದು ಬಿಂದಿಗೆ ನೀರು ತಗೊಂಡು ಬಾ ಅಂತ ಹೇಳಿದಾಗ ಯಾಕ್ರಿ ಅಂತ ಕೇಳ್ತಾರೆ. ನೀ ತಗೊಂಡು ಬಾ ಹೇಳ್ತೀನಿ ಅಂತ ಹೇಳ್ತಾರೆ ಸತ್ಯಮೂರ್ತಿಗಳು. ನಂತರ ಅಂಬುಜ ಒಂದು ಬಿಂದಿಗೆ ನೀರು ತಗೊಂಡು ಬಂದು ಏನು ಏನಕ್ಕೆ ರೀ, ಯಾಕೆ ಈ ನೀರು ಅಂತ ಕೇಳಿದಾಗ ಸತ್ಯಮೂರ್ತಿಗಳು ಹೇಳ್ತಾರೆ, ಇದನ್ನ ವೇದನ ತಲೆಗೆ ಹಾಕು ಅಂತ ಹೇಳ್ತಾರೆ. ಆವಾಗ ಯಾಕೆ ಏನಾಯ್ತು ರೀ, ಯಾಕೆ ಈ ರೀತಿ ಹೇಳ್ತಿದ್ದೀರಾ ಅಂತ ಹೇಳಿದಾಗ ಸತ್ಯಮೂರ್ತಿಗಳು ಹೇಳ್ತಾರೆ, ವೇದ ಹೋಗ್ಬಾರ್ದ ಜಾಗಕ್ಕೆ ಹೋಗಿ ಬಂದಿದ್ದಾಳೆ, ಹಾಗಾಗಿ ಯಾವುದೇ ಪಾಪಕರ್ಮ ಇದ್ದಿದ್ರು ತೊಳೆದು ಹೋಗ್ಲಿ ಅಂತ ಹೇಳಿ ನೀರನ್ನ ಹಾಕ್ಲಿಕ್ಕೆ ಹೇಳಿದ್ದು ಅಂತ ಹೇಳಿದಾಗ ಅಂಬುಜಿ ಅವರು ವೇದನ ತಲೆಗೆ ನೀರು ಹಾಕ್ತಾರೆ.
ಹಾಕ್ತಾರೆ.
ನಂತರ ಅಜ್ಜಿ ವೇದನ ಕರ್ಕೊಂಡು ರೂಮ್ಗೆ ಹೋಗೋ ಬಾ ಅಂತ ಹೇಳಿದಾಗ ಸತ್ಯಮೂರ್ತಿಗಳು ಹೇಳ್ತಾರೆ, ನಿಲ್ಲು ವೇದ, ನೀನು ನಮಗೆ ತುಂಬಾನೇ ಮೋಸ ಮಾಡಿದ್ಯಾ, ಇನ್ಮೇಲೆ ಆ ರೀತಿ ಆಗದಂತೆ ನಾನು ನೋಡ್ಕೊಳ್ಬೇಕು, ಇಷ್ಟು ದಿನ ನೀನು ಹೇಳ್ದಂಗೆ ನಾವು ಕೇಳಿದ್ದೀವಿ, ಆದರೆ ಇನ್ಮೇಲೆ ನಾವು ಹೇಳ್ದಂಗೆ ನೀನು ಕೇಳಬೇಕು.
ವೇದ
ಇವಾಗ ನೀವು ಮನ್ ನೀನು ಮನೆ ಒಳಗಡೆ ಬರಬೇಕಾದ್ರೆ ನಿನ್ನ ಕತ್ತಲ್ಲಿರುವ ತಾಳಿನ ತೆಗೆದಿಟ್ಟು ಮನೆ ಒಳಗಡೆ ಬರಬೇಕು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಏನಪ್ಪ ನಾನೇಕೆ ತಾಳಿ ತೆಗಿಬೇಕು, ನಾನು ಸತ್ರು ಈ ತಾಳಿನ ತೆಗೆಯುವುದಿಲ್ಲ, ಹಾಗೆ ನಾನೇನು ಮೋಸ ಮಾಡಿದೆ ನಿಮಗೆ ಅಂತ ಹೇಳಿದಾಗ ಸತ್ಯಮೂರ್ತಿಗಳು ಹೇಳ್ತಾರೆ, ವಿಕ್ರಮ್ಗೆ ಗುಂಡೇಟು ಬಿದ್ದಾಗ ಅವನನ್ನು ನಮ್ಮನೆಗೆ ಕರ್ಕೊಂಡು ಬಂದು ಅವನಿಗೆ ಟ್ರೀಟ್ಮೆಂಟ್ ಕೊಡಿಸಿದ ವಿಷಯ ನನಗೆಲ್ಲ ಗೊತ್ತು, ಎಲ್ಲ ಸಿ ಸಿ ಟಿ ವಿಯಲ್ಲಿ ರೆಕಾರ್ಡ್ ಆಗಿದೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಹ್ಞೂ ಅಪ್ಪ ಅದು ನಾನು ಮಾಡಿದ್ದು ಮೋಸನೇ, ಆದರೆ ಆ ಸಮಯದಲ್ಲಿ ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಿಲ್ಲ, ವಿಕ್ರಮ್ಗೆ ತುಂಬಾ ಪೆ ಪೆಟ್ಟಾಗಿತ್ತು, ಹಾಗಾಗಿ ಅವನನ್ನು ನಾನು ಮನೆಗೆ ಕರ್ಕೊಂಡು ಬಂದು ಟ್ರೀಟ್ಮೆಂಟ್ ಮಾಡಿದೆ ಅಂತ ಹೇಳಿದಾಗ ಸತ್ಯಮೂರ್ತಿಗಳು ಹೇಳ್ತಾರೆ, ಅದೇನೇ ಇರಲಿ ಆ ವಿಷಯ ನನಗೆ ಇವಾಗ ಬೇಡ, ಆದರೆ ನೀನು ಹೇಗೆ ಆ ವಿಕ್ರಮ್ನ ಅಷ್ಟು ಸುಲಭವಾಗಿ ನಂಬ್ತಿದ್ದೀಯಾ, ಯಾಕೆ ನಿನಗೆ ವಿಕ್ರಮ್ ಅಂತ ಹೇಳಿದರೆ ಅಷ್ಟು ಪ್ರೀತಿ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ನನಗೆ ಆ ದೇವರ ಮೇಲೆ ನಂಬಿಕೆ ಇದೆ ಅಪ್ಪ, ವಿಕ್ರಮ್ ಸಾಕ್ಷಿ ಕುತ್ತಿಗೆಗೆ ತಾಳಿ ಕತ್ ಕಟ್ಟಲಿಕ್ಕೆ ಸಾಧ್ಯನೇ ಇಲ್ಲ, ವಿಕ್ರಮ್ ನನ್ನನ್ನೇ ಕರ್ಕೊಂಡು ಹೋಗ್ತೀನಿ ಹೋಗ್ತಾನೆ, ನೋಡ್ತಾ ಇರಬೇಕಾದ್ರೆ ಅಂತ ಹೇಳಿದಾಗ ಚೈತ್ರ ಹೇಳ್ತಾಳೆ, ಆ ರೀತಿಯೆಲ್ಲ ನಂಬ್ಕೊಡ್ಬೇಡ ನಂಬ್ಕೊಳ್ಬೇಡ ವೇದ, ಇದೆಲ್ಲ ಆಗೋ ಮಾತೇ ಅಲ್ಲ ಅಂತ ಹೇಳಿದಾಗ ಸತ್ಯಮೂರ್ತಿಗಳು ಹೇಳ್ತಾರೆ, ಸರಿ ವೇದ ನೀನು ರೂಮ್ಗೆ ಹೋಗು, ಅವಳನ್ನ ಇವಾಗ ಏನು ಕೇಳೋದು ಬೇಡ ಅಂತ ಹೇಳಿದಾಗ ವೇದ ರೂಮ್ಗೆ ಹೋಗ್ತಾಳೆ.
ಹೇಳಿದಾಗ ಬೇಡ ತಾಳೆ. ಹೇಳಿದಾಗ ಹೋಗ್ತಾಳೆ.
ನಂತರ ಸತ್ಯಮೂರ್ತಿಗಳು ಚೈತ್ರ ಅಂಬುಜಿ ಅವರು ಹಾಗೆ ಲೋಕಿ ಎಲ್ಲರೂ ಒಟ್ಟು ಸೇರಿ ಮಾತಾಡ್ತಾ ಇರ್ತಾರೆ, ಇವಳನ್ನ ಹೇಗೆ ನಮ್ಮ ದಾರಿಗೆ ತರುವುದು, ಇವಾಗ ಏನು ಮಾಡಿದ್ರು ಇವಳು ನಮ್ಮ ಮಾತು ಕೇಳುವ ಪರಿಸ್ಥಿತಿಯಲ್ಲೇ ಇಲ್ವಲ್ಲ ಅಂತ ಹೇಳಿದಾಗ ಚೈತ್ರ ಮತ್ತು ಲೋಕಿ ಅವರು ಹೇಳ್ತಾರೆ, ಅಪ್ಪ ನೀವು ಇಷ್ಟು ವರ್ಷ ಸರ್ವಿಸಲ್ಲಿ ಎಷ್ಟೋ ಜನ ಕ್ಲೈಂಟ್ಸನ್ನು ನೀವು ಹ್ಯಾಂಡಲ್ ಮಾಡಿದ್ದೀರಾ, ಅಂಥದ್ರಲ್ಲಿ ನಿಮ್ಮ ಮಗಳನ್ನ ನಿಮಗೆ ಹ್ಯಾಂಡಲ್ ಮಾಡಲಿಕ್ಕೆ ಬರೋದಿಲ್ವಾ?
ಮಾಡಿದ್ದೀರಾ
ವೇದನಿಗೆ ಉಲ್ಟಾ ಪಲ್ಟಾ ಕ್ವಶನ್ ಹಾಕಿ ಅವಳನ್ನು ಕಂಟ್ರೋಲ್ಗೆ ತಗೊಳ್ಳಿ ಅಂತ ಹೇಳಿದಾಗ ಸತ್ಯಮೂರ್ತಿಗಳು ಹೇಳ್ತಾರೆ, ಸರಿ ಹಾಗಾದರೆ ಅಂತ ಹೇಳಿ ವೇದನ ಹಾಲಿಗೆ ಬರಲಿಕ್ಕೆ ಹೇಳಿ ಅಂತ ಹೇಳಿ ಕಳಿಸ್ತಾರೆ. ನಂತರ ವೇದ ಹಾಗೆ ಮನೆಯವರೆಲ್ಲರೂ ಬಂದು ಹಾಲ್ನಲ್ಲಿರುವಾಗ ಸತ್ಯಮೂರ್ತಿಗಳು ಹೇಳ್ತಾರೆ, ವೇದ ನಿನಗೆ ವಿಕ್ರಮ್ ಮತ್ತೆ ಬಂದು ನಿನ್ನನ್ನು ಕರ್ಕೊಂಡು ಹೋಗ್ತಾನೆ ಅನ್ನೋ ಭರವಸೆ ನಿನಗಿದೆಯಾ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಹ್ಞೂ ಅಪ್ಪ, ವಿಕ್ರಮ್ ಬಂದೇ ಬರ್ತಾನೆ, ವಾಪಸ್ ಮತ್ತೆ ಆ ಮನೆಗೆ ನನ್ನನ್ನು ಕರ್ಕೊಂಡು ಹೋಗೇ ಹೋಗ್ತಾನೆ, ಅದು ಕೂಡ ಪ್ರೀತಿಯಿಂದ ಅಂತ ಹೇಳಿದಾಗ ಸತ್ಯಮೂರ್ತಿಗಳು ಹೇಳ್ತಾರೆ, ಸರಿ ಹಾಗಾದರೆ ನಾನು ಇದಕ್ಕೆ ಒಂದು ಚಾಲೆಂಜನ್ನು ಹಾಕ್ತಾ ಇದ್ದೀನಿ, ವಿಕ್ರಮ್ ಮದುವೆ ಯಾವಾಗ ಅಂತ ಹೇಳಿದಾಗ ಚೈತ್ರ ಹೇಳ್ತಾಳೆ, ಇನ್ನು ಮೂರು ದಿನದಲ್ಲಿ ಮದುವೆ, ಎಲ್ಲಿ ಅಂತ ಕೇಳಿದಾಗ ಉಮಾಮಹೇಶ್ವರಿ ದೇವಸ್ಥಾನದಲ್ಲಿ ಅಂತ ಹೇಳ್ತಾಳೆ.
ಹೇಳ್ತಾರೆ.
ಆವಾಗ ಸತ್ಯಮೂರ್ತಿಗಳು ವೇದನ ಹತ್ರ ಹೇಳ್ತಾಳೆ, ಹಾಗಾದರೆ ನಿನ್ನ ಮತ್ತೆ ಪ್ರೀತಮ್ ಮದುವೆನೂ ಕೂಡ ಉಮಾಮಹೇಶ್ವರಿ ದೇವಸ್ಥಾನದಲ್ಲೇ ಆಗುತ್ತೆ.
ಹೇಳ್ತಾಳೆ.
ಒಂದು ವೇಳೆ ಪ್ರೀತಮ್ ಸ ವಿಕ್ರಮ್ ಸಾಕ್ಷಿನ ಬಿಟ್ಟು ನಿನ್ನನ್ನು ಮದುವೆ ಆಗುವುದಾದರೆ ನಾನು ಅದಕ್ಕೆ ಒಪ್ಕೊಳ್ತೀನಿ, ವಿಕ್ರಮ್ ನಿನ್ನ ಬಂದು ಕರ್ಕೊಂಡು ಹೋಗುವುದಾದರೆ ನಾನು ಆವಾಗ ಮಾತಾಡ್ತೀನಿ, ಆದರೆ ಒಂದು ವೇಳೆ ವಿಕ್ರಮ್ ಸಾಕ್ಷಿನ ಮದುವೆ ಆದರೆ ನೀನು ಪ್ರೀತಮ್ನ ಮದುವೆ ಆಗಬೇಕು ಅಂತ ಹೇಳಿದಾಗ ವೇದಗೆ ತುಂಬಾ ಶಾಕ್ ಆಗುತ್ತೆ. ಆದರೂ ಕೂಡ ಹೇಳ್ತಾಳೆ, ಸರಿಯಪ್ಪ ನಿಮ್ಮ ಚಾಲೆಂಜನ್ನು ನಾನು ಒಪ್ಕೊಳ್ತಾ ಇದ್ದೀನಿ, ವಿಕ್ರಮ್ ನನ್ನನ್ನು ಕರ್ಕೊಂಡು ಹೋಗಿಲ್ಲ ಅಂತ ಹೇಳಿದರೆ ನಾನು ಪ್ರೀತಮ್ನ ಮದುವೆ ಆಗ್ತಾನೆ. ಆದರೆ ಒಂದು ಮಾತು, ನೀವು ಇವಾಗ ಹೇಗೆ ಈ ಮಾತನ್ನು ಖುಷಿ ಖುಷಿಯಾಗಿ ಹೇಳಿದ್ದೀರೋ ಹಾಗೆ ನಾಳೆ ಪ್ರೀತಮ್ ಸಾಕ್ಷಿನ ಬಿಟ್ಟು ನನ್ನನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬಂದಾಗಲೂ ಸಹಿತ ಇದೇ ನಗು ಇರಬೇಕು, ಇದೇ ರೀತಿ ನಗಾಡ್ತಾ ನೀವು ನನ್ನನ್ನು ಅವನ ಜೊತೆ ಕಳಿಸ್ಕೊಡ್ಬೇಕು ಅಂತ ಹೇಳಿದಾಗ ಅಜ್ಜಿನೂ ಕೂಡ ಇದೇ ಮಾತನ್ನ ಸತ್ಯಮೂರ್ತಿಗಳಿಗೆ ಹೇಳ್ತಾರೆ.
ಆದ್ರೆ ಹೇಳ್ದಾಗ
ನಂತರ ವೇದ ಅಲ್ಲಿಂದ ರೂಮ್ಗೆ ಹೋಗ್ತಾಳೆ. ಆವಾಗ ಪ್ರೀತಮ್ ಪ್ರೀತಮ್ಗೆ ಈ ಮಾತು ಕೇಳಿ ತುಂಬಾನೇ ಖುಷಿಯಾಗುತ್ತೆ.
ಆಗುತ್ತೆ.
ನಂತರ ಪ್ರೀತಮ್ ವೇದನ ರೂಮ್ಗೆ ಹೋಗ್ತಾನೆ. ಆವಾಗ ವೇದ ಪ್ರೀತಮ್ನ ಹತ್ರ ಹೇಳ್ತಾಳೆ, thank you Preetham, ಅಪ್ಪ ಹೇಳಿದ ತಕ್ಷಣ ನೀನು ಇದಕ್ಕೆ ಒಪ್ಕೊಂಡಿದ್ದಕ್ಕೆ ಅಂತ ಹೇಳಿದಾಗ ಪ್ರೀತಮ್ ಹೇಳ್ತಾನೆ, ಆದರೂ ವೇದ ಹೇಗೆ ನೀನು ಈ ರೀತಿ ನಿರ್ಧಾರ ತಗೊಂಡೆ, ವಿಕ್ರಮ್ ಸಾಕ್ಷಿನ ಬಿಟ್ಟು ನಿನ್ನ ಜೊತೆ ನಿನ್ನನ್ನು ಕರ್ಕೊಂಡು ಹೋಗ್ತಾನೆ ಅಂತ ಯಾವ ನಿರ್ಧಾರದ ಮೇಲೆ ಯಾವ ಧೈರ್ಯದ ಮೇಲೆ ನಿರ್ಧಾರ ತಗೊಂಡೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ನಂಗೆ ಗೊತ್ತಿಲ್ಲ ವೇ ಪ್ರೀತಮ್, ಆದರೆ ವಿಕ್ರಮ್ ನನ್ನನ್ನು ಕರ್ಕೊಂಡು ಹೋಗೇ ಹೋಗ್ತಾನೆ ಅಂತ ಹೇಳ್ತಾಳೆ.
ತಾಳೆ
ಆದರೆ ಪ್ರೀತಮ್ಗೆ ಒಂದು ರೀತಿ ಭಯ ಆದರೂ ಸಹಿತ ಮನಸ್ಸಲ್ಲೇ ಖುಷಿ ಪಡ್ತಾ ಇರ್ತಾನೆ.
ಇರ್ತಾನೆ.
ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.